ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪ್ರೌಢಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು five six triple zero three. ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಫೆಬ್ರವರಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇದು ವಿಷಯ ಸಂಕೇತ ಎಂಬತ್ತೊಂದು K, subject code eighty one K, ವಿಷಯ ಗಣಿತ, ಕನ್ನಡ ಮಾಧ್ಯಮ, ಹತ್ತನೇ ತರಗತಿ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ದಿನಾಂಕ ಇಪ್ಪತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿರುವಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ನಂತರ ಇದರ ಒಂದು ಉತ್ತರಗಳ ವಿಡಿಯೋ ಕೂಡ ಮುಂದಿನ ಒಂದು ವಿಡಿಯೋದಲ್ಲಿ ಇದರ ಸಂಪೂರ್ಣವಾದಂತಹ ಉತ್ತರಗಳನ್ನ ವಿಡಿಯೋವನ್ನ ನಾನು ಮಾಡ್ತಾ ಇದ್ದೇನೆ. ಇಲ್ಲಿ ಪ್ರಶ್ನೆಗಳನ್ನ ನೋಡ್ತಾ ಬರೋಣ. ಒಂದನೇ ಪ್ರಶ್ನೆಯನ್ನ ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ. ವರ್ಗ ಬಹುಪದೋಕ್ತಿ ಅಂದ ತಕ್ಷಣ ಅಲ್ಲಿರುವಂತಹ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟು ಇರುತ್ತೆ ಅಂತಂದ್ರೆ ಅದರ ಉತ್ತರ ನಾವು ಸರಿಯಾದ ಉತ್ತರ ವರ್ಗ ಅಂದ ತಕ್ಷಣ ಅಲ್ಲಿ ಎರಡು ನಮಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಉತ್ತರವನ್ನ ಇಲ್ಲಿ ಸಿದು ಸರಿಯಾದಂತಹ ಉತ್ತರ. ಇಲ್ಲಿ ಕೇವಲ ಒಂದು ಅಂಕದ ಪ್ರಶ್ನೆಗಳಿಗೆ ನಾನು ಉತ್ತರವನ್ನ ಹೇಳ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಉತ್ತರವನ್ನ ನಾನು ಮುಂದಿನ ವಿಡಿಯೋದಲ್ಲಿ ಎಲ್ಲ ಒಂದು ಪ್ರಶ್ನೆಗಳಿಗೆ ಪರಿಹಾರವನ್ನು ಹೇಳ್ತಾ ಇದ್ದೇನೆ. ವರ್ಗ ಬಹುಪದೋಕ್ತಿ ಅಂದ ತಕ್ಷಣ A x square plus B x plus C ಅಂತಕ್ಕಂಥದ್ದು ಇದು ವರ್ಗ ಬಹುಪದೋಕ್ತಿಯ ಒಂದು ಸಾಮಾನ್ಯ ರೂಪ. ಇದರ ಗರಿಷ್ಠ ಇದರ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಇದು ವರ್ಗ ಬಹುಪದೋಕ್ತಿಯಾಗಿರುವುದರಿಂದ ಪ್ರತಿಯೊಂದು ವರ್ಗ ಬಹುಪದೋಕ್ತಿಯು ಗರಿಷ್ಠ ಎರಡು ಶೂನ್ಯಗಳನ್ನ ಹೊಂದಿರುತ್ತವೆ ಅನ್ನುವಂಥದ್ದು. ಹಾಗಾಗಿ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿದು ಎರಡು ಅನ್ನುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ತ್ರಿಜ್ಯ ಆರ್ ಮಾನ ಆಗಿರುವ ಒಂದು ಗೋಳದ ಘನಫಲವು four by three pi r cube ಅನ್ನುವಂಥದ್ದು. ಗೋಳದ ಘನಫಲವನ್ನು ಕಂಡುಹಿಡಿಯುವಂತಹ ಸೂತ್ರ ಇದೆ, ನೇರವಾಗಿರುವಂತಹ ಒಂದು ಸೂತ್ರ. ಆ ನಂತರ ಮೂರನೇ ಪ್ರಶ್ನೆಯನ್ನು ನೋಡೋಣ. A x square plus B x plus C ವರ್ಗ ಸಮೀಕರಣದ ಮೂಲಗಳ ಸ್ವಭಾವವು ವಾಸ್ತವ ಮತ್ತು ಭಿನ್ನ ಆದಾಗ, ಇಲ್ಲಿ ನಮ್ಮ ಮೂರು ಕಂಡೀಷನ್, ಒಂದು delta is greater than zero ಅಂದ್ರೆ delta means b square minus four a c. ಅದೇ ರೀತಿ delta is equal to zero, delta is less than zero ಅಂತ ಮೂರು ಕಂಡೀಷನ್ ಗಳನ್ನ ಬರುತ್ತವೆ. ಇಲ್ಲಿ ಡೆಲ್ಟಾ ಬೆಲೆ ಜೀರೋ ಗಿಂತ B square minus four A C ಬೆಲೆ ಸೊನ್ನೆಗಿಂತ ಹೆಚ್ಚಿದ್ದಾಗ ಮೂಲಗಳು ವಾಸ್ತವ ಮತ್ತು ವಿಭಿನ್ನ ಆಗಿರುತ್ತವೆ. ವಾಸ್ತವ ಮತ್ತು ವಿಭಿನ್ನ. ಹಾಗಾದ್ರೆ ನಮ್ಗೆ ಕೇಳಿರುವ ಪ್ರಶ್ನೆ ವಾಸ್ತವ ಮತ್ತು ಭಿನ್ನ ಅಂತ ಕೇಳಿದ್ದಾನೆ. ಹಾಗಾಗಿ b square minus four A C ಬೆಲೆ ಏನಾಗಿರ್ಬೇಕು? ಜೀರೋಗಿಂತ ಹೆಚ್ಚಾಗಿರ್ಬೇಕು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ D, b square minus four A C greater than.
zero. ಒಂದ್ ವೇಳೆ ಈ ಉತ್ತರ ಇದು ಬರಬೇಕಾಗಿತ್ತು ಅಂದ್ರೆ ಮೂಲಗಳು ವಾಸ್ತವ ಮತ್ತು ಸಮನಾದ ಮೂಲಗಳನ್ನು ಹೊಂದಿರುತ್ತವೆ. ಇದು ಊಹಾ ಮೂಲಗಳನ್ನು ಹೊಂದಿರುವಂತದ್ದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮೂರನೇ ಪ್ರಶ್ನೆ, secant A is equal to two divide by root three ಅಂದ್ರೆ ಕಾಸ್ ಎ, ಕಾಸ್ ಎ ಮತ್ತು ಸೀಕ್ಯಾಂಟ್ ಎ ವಿಲೋಮ ಇವೆ. ಹಾಗಾಗಿ ಇದರ ವಿಲೋಮ ಅಂತಂದ್ರೆ cos A is equal to cos A is equal to ನಮಗೆ ಏನಿದೆ ಸೂತ್ರ ಅಂತಂದ್ರೆ ಒನ್ ಬೈ ಸೀಕ್ಯಾಂಟ್ ಎ ಅನ್ನುವಂಥದ್ದು ಇದೆ. ಒನ್ ಬೈ ಸೀಕ್ಯಾಂಟ್ ಎ ಇದರ ಬೆಲೆಯನ್ನು ನಾವು ತುಂಬಿದಾಗ ಇಲ್ಲಿ one divide by one divide by secant A ಅಂದ್ರೆ two divide by root three ಅನ್ನ ಕೊಟ್ಟಿದ್ದಾರೆ. ಇದರ ಉತ್ಕ್ರಮ ಅಂದ್ರೆ ಇದನ್ನ ಉತ್ಕ್ರಮ ಬರೆದಾಗ ಏನಾಗಿರುತ್ತೆ, ಇದನ್ನ root three divide by two ಅನ್ನುವಂಥದ್ದು. ರೂಟ್ ತ್ರೀ ಬೈ ಟೂ ಅನ್ನುವಂಥ ಉತ್ತರ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಸಿ ಇದು ಸರಿಯಾದಂತಹ ಉತ್ತರ. ಇನ್ನು ಐದನೇ ಪ್ರಶ್ನೆ, ಎಕ್ಸ್ ಟ್ವೆಂಟಿ ಒನ್ ಏಯ್ಟೀನ್ ಈ ಸಮಾಂತರ ಶ್ರೇಣಿ ಎಕ್ಸ್ ನ ಬೆಲೆ ಅಂತಕ್ಕಂಥದ್ದು. ಇವೆರಡರ ವ್ಯತ್ಯಾಸ ನೋಡಿ, ಸಿಂಪಲ್ ಆಗಿ ಬಿಡುತ್ತೆ, ಈ ರೀತಿಯಾಗಿ ಬಿಡಿಸಬಹುದು. ಸಮಾಂತರ ಶ್ರೇಣಿ ಇದ್ದಾಗ ಸಾಮಾನ್ಯ ವ್ಯತ್ಯಾಸ ಸ್ಥಿರಾಂಕ ಇರುತ್ತವೆ. ಇಲ್ಲಿ ಇಪ್ಪತ್ತೊಂದು ಹದಿನೆಂಟು ಅಂದ್ರೆ ಹದಿನೆಂಟು ಅಂದ್ರೆ ಮೈನಸ್ ಮೂರಾಗಿದೆ. ಇಲ್ಲಿಯೂ ಕೂಡ ಮೈನಸ್ ಮೂರನ್ನ ಆಗ್ಬೇಕು. ಅಂದ್ರೆ ಇಲ್ಲಿ ಇಪ್ಪತ್ನಾಲ್ಕು ಇದ್ದಾಗ ಇಪ್ಪತ್ನಾಲ್ಕರಲ್ಲಿ ಮೂರನ್ನ ಕಳೆದಾಗ ಇಪ್ಪತ್ತೊಂದು, ಇಪ್ಪತ್ತೊಂದರಲ್ಲಿ ಮೂರನ್ನ ಕಳೆದಾಗ ಹದಿನೆಂಟು. ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಏನಾಗಿದೆ ಇಲ್ಲಿ ಮೈನಸ್ ಮೂರಾಗಿದೆ. ಹಾಗಾಗಿ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಏಳು ಇಪ್ಪತ್ನಾಲ್ಕು ಅನ್ನುವಂತ ಉತ್ತರ ಸರಿಯಾದ ಉತ್ತರ. ಅಥವಾ capital A is equal to A plus B divide by two ಅನ್ನುವಂತಹ ಸೂತ್ರವನ್ನ, ಸಮಾಂತರ ಮಾಧ್ಯವನ್ನ ಕಂಡುಹಿಡಿಯುವಂತಹ ಸೂತ್ರವನ್ನ ಬಳಸಿ ಕೂಡ ನಾವು ಕಂಡುಹಿಡಿಯಬಹುದು. ಇದು ಎ, ಇದು ಎ, ಇದು ಬಿ, ಇದು ಕ್ಯಾಪಿಟಲ್ ಬಿ ಎ. ಬೆಲೆಗಳನ್ನು ಆದೇಶಿಸಿ ಇಪ್ಪತ್ತೊಂದು ಸಮನಾಗಿದೆ, ಸ್ಮಾಲ್ ಎ ಅಂದ್ರೆ ಎಕ್ಸ್ ಇದೆ ಮತ್ತು ಸ್ಮಾಲ್ ಬಿ ಅಂದ್ರೆ ಏಟೀನ್ ಇದೆ, ಏಟೀನ್ ಇದೆ ಡಿವೈಡ್ ಬೈ ಟೂ. ಈಗ ಇದನ್ನ ಗುಣಾಕಾರ ಮಾಡಿದಾಗ ಎರಡು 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 ನಾಲ್ಕು ಅಂದ್ರೆ forty two, forty two plus ಹದಿನೆಂಟನ್ನು ಈ ಕಡೆ ತಂದಾಗ ಮೈನಸ್ ಹದಿನೆಂಟು is equal to X. ಹಾಗಾಗಿ ಎಕ್ಸ್ is equal to ಎಷ್ಟಾಯ್ತು ಉತ್ತರ ಅಂತಂದ್ರೆ ಇದು ಇಪ್ಪತ್ನಾಲ್ಕು ಅನ್ನುವಂತ ಉತ್ತರ. ಈಗ ಇದು ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯುವಂತಹ ಎರಡು ವಿಧಗಳು. ಇದು ಸೂಕ್ತವಾದಂತಹ ಸೂತ್ರವನ್ನ ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಿರುವಂತಹ ಸಮಾಂತರ ಮಾಧ್ಯಮವನ್ನ ಕಂಡುಹಿಡಿಯುವಂತದ್ದು. ಈಗ ಆರನೇ ಪ್ರಶ್ನೆ, x plus two y is equal to c one, two x plus four y is equal to c two. ಇದು a one by a two one by two ಇದೆ, b one by b two ಎಷ್ಟಿದೆ ಅಂದ್ರೆ ಟೂ ಡಿವೈಡ್ ಬೈ ಫೋರ್ ಇದೆ. ಹಾಗಾಗಿ ಸಿ ಒನ್ ಅಂದ್ರೆ ಟೂ ಸಿ ಒನ್, ನಮಗೆ c one two c one is not equal to c two ಅಂತ ಕರೆದಿದ್ದಾರೆ. ಹಾಗಾಗಿ ಇಲ್ಲಿ ಸಿ ಒನ್ ಅನುಪಾತ ಸಿ ಟು ಅಂದ್ರೆ ಟೂ ಡಿವೈಡ್ ಬೈ ಒನ್ ಅಂತ ಇರಬಾರದು ಅಂತ ಅದ. ಟೂ ಅಂದ್ರೆ ಇದು ಸಿ ಒನ್ ಅನುಪಾತ, ಸಿ ಒನ್ ಸಹಗುಣಕ ಸಿ ಟು ಅಂದ್ರೆ ಇದು ಟೂ ಡಿವೈಡ್ ಬೈ ಒನ್ ಇರಬಾರದು ಅಂತ. ಅಂದ್ರೆ ಇಲ್ಲಿ ನಮ್ಗೆ ಉತ್ತರ ಇದನ್ನ ಛೇದಿಸಿದಾಗ ಇದು ಒನ್ ಬೈ ಟೂ ಅಂತಕ್ಕಂಥ ಸಮನಾದ ಉತ್ತರವನ್ನು ಬರಬಾರದು ಅಂತ. ಅಂದ್ರೆ ಇದು ಏನಾಗಿದೆ, ಇದು ಸಮನಾಗಿಲ್ಲ, ಅಂದ್ರೆ ಇವೆರಡು ಸಮನಾಗಿವೆ ಅಂತ. A one by A two A one by A two ಸಮನಾಗಿಲ್ಲ ಸಮನಾಗಿದೆ, B one by B two ಸಮನಾಗಿಲ್ಲ, C one by C two ಇದ್ದಾಗ ನಮಗ ಬರುವಂತಹ ಉತ್ತರ ಏನಾಗಿರುತ್ತೆ ಅಂತಂದ್ರೆ ಇದು ಯಾವುದೇ ಪರಿಹಾರಗಳನ್ನ ಯಾವುದೇ ಪರಿಹಾರವನ್ನ ಹೊಂದಿಲ್ಲ. ಹಾಗಾಗಿ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ ಯಾವುದೇ ಪರಿಹಾರವನ್ನ ಹೊಂದಿಲ್ಲ.
ಇನ್ನು ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ತೊಂಬತ್ತೊಂದರ ಅವಿಭಾಜ್ಯ ಅಪವರ್ತನಗಳು ಅಂತ ಕೇಳಿದ್ದಾರೆ. ಇಲ್ಲಿ ಕನ್ಫ್ಯೂಷನ್ ಏನಂದ್ರೆ ನಮಗೆ ಹದಿಮೂರು ಏಳು ಒಂದು ಅಂತನೂ ಕೂಡ ಇದೆ, ಆಮೇಲೆ ಹದಿಮೂರು ಏಳು ಅಂತಿದೆ. ಇದರ ಅವಿಭಾಜ್ಯ ಅಪವರ್ತನಗಳನ್ನು ನಾವು ಬಿಡಿಸಿದಾಗ ಇದು ನಮಗೆ ಏಳರಿಂದ ನಾವು ಭಾಗಿಸಿದಾಗ ಏಳು ಅಂದ್ರೆ ಏಳು, ಏಳು ಮೂರ್ಲೆ ಇಪ್ಪತ್ತೊಂದು, ನೆಕ್ಸ್ಟ್ ಹದಿಮೂರು ಒಂದ್ಲೆ ಹದಿಮೂರು ಅಂತಂದ್ರೆ ನಮ್ಮ ಇಲ್ಲಿ ಏಳು ಇಂಟು ಒಂದು ಇಂಟು ಹದಿಮೂರು ಅಥವಾ ಹದಿಮೂರು ಏಳು ಒಂದು ಅನ್ಕೊಳ್ಳೋಣ. ನಮಗೆ ಅವಿಭಾಜ್ಯ ಅಪವರ್ತನಗಳು ಅಂತ ಕೇಳಿದ್ದಾರೆ. ಇಲ್ಲಿ ಎರಡೂ ಉತ್ತರ ಇದೆ. ಹಾಗಾಗಿ ನಮಗೆ ಹದಿಮೂರು ಏಳು ಒಂದು ಕೂಡ ಇದೆ, ಹದಿಮೂರು ಏಳು ಅನ್ನುವಂತ ಉತ್ತರ ಕೂಡ ಇದೆ. ಹಾಗಾಗಿ ಇದರಲ್ಲಿ ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಹಾಗಾಗಿ ಸರಿಯಾದ ಉತ್ತರ ಯಾವುದು? ಬಿದು ಹದಿಮೂರು ಏಳು ಅನ್ನುವಂತಹ ಉತ್ತರ ಸರಿಯಾದಂತಹ ಒಂದು ಉತ್ತರ ಇದೆ. ಇನ್ನು ಎಂಟನೇ ಪ್ರಶ್ನೆ, ಚಿತ್ರದಲ್ಲಿ ಒಪಿ ಲಂಬವಾಗಿದೆ ಎ ಬಿ ಆದರೆ ಎಒ ಎ ಬಿಯ ಉದ್ದ ಅಂತ. ಈಗ ತ್ರಿಜ್ಯದಿಂದ ಅಂದ್ರೆ ಕೇಂದ್ರದಿಂದ ಜಾಕ್ಕೆ ಎಳೆದ ಲಂಬವು ಜಾವನ್ನು ಅರ್ಧಿಸುತ್ತದೆ ಅಂತಂದ್ರೆ ಈ ಕಡೆ ನಾಲ್ಕಿದ್ದಾಗ ಈ ಕಡೆ ನಾಲ್ಕಿರುತ್ತೆ. ಹಾಗಾಗಿ ನಾಲ್ಕು ಪ್ಲಸ್ ನಾಲ್ಕು ಅಂದ್ರೆ ಎ ಬಿಯ ಉದ್ದ ಎಷ್ಟು? ಎಂಟು ಸೆಂಟಿಮೀಟರ್. ಕೇಂದ್ರದಿಂದ ಜಾಗೆ ಎಳೆದ ಲಂಬವು ಜಾವನ್ನ ಅರ್ಧಿಸುತ್ತದೆ. ಜಾವನ್ನು ಎರಡು ಸಮನಾದ ಭಾಗಗಳನ್ನಾಗಿ ಮಾಡೋದ್ರಿಂದ ಈ ಕಡೆ ನಾಲ್ಕಿದ್ದಾಗ ಈ ಕಡೆ ಕೂಡ ನಾಲ್ಕಾಗಿರುತ್ತೆ. ಹಾಗಾಗಿ ಸರಿಯಾದಂತಹ ಉತ್ತರ ಎಂಟು ಅನ್ನುವಂಥದ್ದು. ಇನ್ನ ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಂಟು ಅಂಕಗಳು, ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ಅಂದ್ರೆ ಒಟ್ಟು ಎಂಟು ಅಂಕಗಳು. ಇಲ್ಲಿ ಲಸಾಗಳು ಎಪ್ಪತ್ತೆರಡು ಆದ್ರೆ ಮಸ ಅಂತ ಕೇಳಿದ್ದಾರೆ. ಎಚ್ is equal to ನಮಗೆ ಎಚ್ is equal to ಏನಿದೆ ಸೂತ್ರ ಎ ಇಂಟು ಬಿ ಭಾಗಿಲೆ ಎ ಇಂಟು ಬಿ ಭಾಗಿಲೆ ಎಲ್ ಅನ್ನುವಂತಹ ಸೂತ್ರ ಇದೆ. H into L is equal to A into B ಅಂತಿದೆ. ನಾನು ನೇರವಾಗಿ ಮಸಾವನ್ನು ಕಂಡುಹಿಡಿಬೇಕಾದ್ರೆ ಎ ಇಂಟು ಬಿ ಭಾಗಿಲೆ ಎಚ್. ಎ ಅಂದ್ರೆ ಇಪ್ಪತ್ನಾಲ್ಕು ಒಂದು ಸಂಖ್ಯೆ, ಬಿ ಅಂದ್ರೆ ಇನ್ನೊಂದು ಸಂಖ್ಯೆ ಮೂವತ್ತಾರು, ಮತ್ತು ಅವುಗಳ ಲಸ ಎಷ್ಟಿದೆ? ಎಲ್ ಅಂದ್ರೆ ಲಸ. ಇದು ಮೂವತ್ತಾರು ಒಂದ್ಲೆ ಮೂವತ್ತಾರು ಎರಡ್ಲೆ ಎರಡು ಒಂದ್ಲೆ ಎರಡು ಹನ್ನೆರಡ್ಲೆ ಅಂದ್ರೆ ಎಚ್ is equal to ಅವುಗಳ ಮಸ ಎಷ್ಟು ಬಂತು? ಹನ್ನೆರಡು ಅನ್ನುವಂತಹ ಉತ್ತರ. ಇನ್ನು ಹತ್ತನೇ ಪ್ರಶ್ನೆ ನೋಡಿ, ಸಿಂಪಲ್ ಆಗಿ ಈಸಿಯಾಗಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಇದೆ ಹತ್ತನೇದು. ಪ್ರತಿಯೊಂದು ಅಪವರ್ತನವನ್ನೇ ಸೊನ್ನೆಗೆ ಸಮ ಮಾಡಿ. X minus one into X plus three ಅಂದ್ರೆ ಪ್ರತಿಯೊಂದು ಅಪವರ್ತನವನ್ನ ಇದು X minus one is equal to zero ಅಥವಾ ಅಥವಾ X plus three is equal to zero. ಪ್ರತಿಯೊಂದು ಅಪವರ್ತನವನ್ನ ಇಲ್ಲಿ ಸೊನ್ನೆಗೆ ಸಮ ಮಾಡಬೇಕು. ಹಾಗಾಗಿ X is equal to minus one ಆ ಕಡೆ ಹೋದ್ರೆ ಪ್ಲಸ್ ಒಂದು, X is equal to plus ಮೂರನ್ನು ಆ ಕಡೆ ಒಯ್ದರೆ ಮೈನಸ್ ಮೂರು. ಹಾಗಾಗಿ ಈ ಒಂದು ವರ್ಗ ಸಮೀಕರಣದ ಮೂಲಗಳು ಅಥವಾ ಈ ಸಮೀಕರಣದ ಮೂಲಗಳು ಒಂದು ಮತ್ತು ಮೈನಸ್ ಮೂರು ಅನ್ನುವಂತಹ ಉತ್ತರ. ಮುಂದಿನ ಪ್ರಶ್ನೆ ಹನ್ನೊಂದನೇದು, ಎರಡು ವೃತ್ತಪಾದಗಳ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟು, ಎತ್ತರ ಎಚ್ ಆಗಿರುವ ಶಂಕುವಿನ ಭಿನ್ನಕದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಏನಿದೆ? ಈ ಶಂಕುವಿನ ಭಿನ್ನಕದ ಘನಫಲ ಕಂಡುಹಿಡಿಯುವ ಸೂತ್ರ one by three one by three pi into H Pi into h bracket R one square plus R two square R one square plus R two square plus R one into R two ಅನ್ನುವಂತಹ ಸೂತ್ರ. ಇದು ಶಂಕುವಿನ ಭಿನ್ನಕದ ಘನಫಲವನ್ನ ಕಂಡುಹಿಡಿಯುವಂತಹ ಸೂತ್ರ. R one square plus R two square plus R one into R two ಘನ ಮಾನಗಳು ಅನ್ನುವಂಥದ್ದು. ಇನ್ನು ಹನ್ನೆರಡನೇ ಪ್ರಶ್ನೆ, P of x equal to x square plus seven x plus ten, ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಈ ವರ್ಗ ಬಹುಪದೋಕ್ತಿಯಲ್ಲಿ ನಾವು ಎ ಅಂದ್ರೆ ಎಕ್ಸ್ ಸ್ಕ್ವೇರ್ ಸಹಗುಣಕ, ಬಿ ಅಂದ್ರೆ ಎಕ್ಸ್ ನ ಸಹಗುಣಕ, ಸಿ ಅಂದ್ರೆ ಸ್ಥಿರಾಂಕ. ಎ ಅಂದ್ರೆ ಎಕ್ಸ್ ಸ್ಕ್ವೇರ್ ಸಹಗುಣಕ ಒಂದಿದೆ, ಬಿ ಅಂದ್ರೆ ಎಕ್ಸ್ ನ ಸಹಗುಣಕ ಏಳು, ಸಿ ಅಂದ್ರೆ ಸ್ಥಿರಾಂಕ ಹತ್ತಿದೆ. ನಮಗೆ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಅಂದ್ರೆ alpha plus beta is equal to ಸೂತ್ರ ಏನಿದೆ ಮೈನಸ್ ಬಿ ಭಾಗಿಲೆ ಮೂಲಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಮೈನಸ್ ಬಿ ಭಾಗಿಲೆ ಎ ಅನ್ನುವಂತಹ ಸೂತ್ರ ಇದೆ. ಹಾಗೆ ಇದರ ಬೆಲೆಗಳನ್ನ ತುಂಬ್ರಿ. ಮೈನಸ್ ಬಿ ಅಂದ್ರೆ ಏಳು, ಎ ಅಂದ್ರೆ ಒಂದು. ಹಾಗಾಗಿ ಈ ಒಂದು ಶೂನ್ಯತೆಗಳ ಮೊತ್ತ ಉತ್ತರ ಎಷ್ಟು ಅಂದ್ರೆ ಮೈನಸ್ ಏಳು ಅನ್ನುವಂತಹ ಉತ್ತರ. ಇದು ಶೂನ್ಯತೆಗಳ ಮೊತ್ತ ಮಾತ್ರವನ್ನ ಕೇಳಿರ್ತಕ್ಕಂಥದ್ದು. ಇನ್ನು ಹದಿಮೂರನೇ ಪ್ರಶ್ನೆ, ಚಿತ್ರದಲ್ಲಿ ಕೋನ ಪಿ ಕ್ಯೂ ಆರ್ ಈಕ್ವಲ್ ಟು ತೊಂಬತ್ತಾರು ಸೈನ್ ಆರ್ ಮತ್ತು ಕಾಸ್ ಆರ್ ಬೆಲೆ. ಇದು ಸೈನ್ ಬೈ ಕಾಸ್ ಅಂದ್ರೆ ಎರಡು ಆರ್ ಸೇಮ್ ಇದೆ, ಎರಡು ಸೇಮ್ ಇದೆ. ಇದನ್ನ ಟ್ಯಾನ್ ಆರ್ ಅಂತ ಬರ್ಕೊಂಡು ಮಾಡಬಹುದು. Tan R is equal to tan theta ಅಂದ್ರೆ ಏನಿದೆ? ಟ್ಯಾನ್ ಥೀಟಾ ಅಂದ್ರೆ ಆರ್ ಗೆ ಸಂಬಂಧಪಟ್ಟಂತೆ ಅಭಿಮುಖ ಬಾಹು ಬಾಗಿಲೆ ಪಾರ್ಶ್ವ ಬಾಹು ಅಂದ್ರೆ ಇದು ಟ್ವೆಲ್ ಡಿವೈಡ್ ಬೈ ಫೈವ್ ಅನ್ನುವಂತ ಉತ್ತರ. ಅಥವಾ ಅಥವಾ ಅದರ ನೀವು ಪ್ರತಿಯೊಂದು ಸೈನ್ ಆರ್ ಅಂದ್ರೆ ಏನು? ಅಭಿಮುಖ ಬಾಹು ಬಾಗಿಲೆ sine R sine R divide by ಏನಿದೆ ಕಾಸ್ ಆರ್ ಅನ್ನುವಂಥದ್ದು. ಇವು ಒಂದು ಅಂಕಗಳಿಗೆ ನೇರವಾಗಿ ಫಾಸ್ಟ್ ಆಗಿ ಮಾಡುವಂತ ವಿಧಾನ ಇದು. ಅದಕ್ಕಿಂತ ಸ್ವಲ್ಪ ಲೆಂದಿ ಆಗುತ್ತೆ, ಇದು ಈಜಿ ಆಗುತ್ತೆ. ಸೈನ್ ಆರ್ ಅಂದ್ರೆ ಏನು? ಅಭಿಮುಖ ಬಾಹು ಬಾಗಿಲೆ ವಿಕರ್ಣ ಅಂದ್ರೆ ಟ್ವೆಲ್ ಡಿವೈಡ್ ಬೈ ಥರ್ಟೀನ್ ಅನ್ನುವಂಥದ್ದು. ಕಾಸ್ ಆರ್ ಅಂದ್ರೆ ಏನು? ಪಾರ್ಶ್ವ ಬಾಹು ಬಾಗಿಲೆ ವಿಕರ್ಣ ಅಂದ್ರೆ ಐದು ಭಾಗಿಲೆ ಹದಿಮೂರು ಅನ್ನುವಂಥದ್ದು. ಈ ಛೇದದಲ್ಲಿರ್ತಕ್ಕಂಥ ಹದಿಮೂರು ಹದಿಮೂರನ್ನ ಹೋದಾಗ ಉಳಿದಿರ್ತಕ್ಕಂಥ ಉತ್ತರ ಹನ್ನೆರಡು ಭಾಗಿಲೆ ಐದು ಅನ್ನುವಂತಹ ಉತ್ತರ. ಮತ್ತೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಂದು ವರ್ಗಪಾದ ಪಟ್ಟಕ ಪಟ್ಟಕಾಕೃತಿಯ ದಾಳದ ಪ್ರತಿಯೊಂದು ಆಯತಾಕೃತಿಯ ಮುಖದ ಮೇಲೆ one three four six one three four six ಅನ್ನುವಂತಹ ಸಂಖ್ಯೆಗಳನ್ನ ಇಡಲಾಗಿದೆ. ದಾಳವನ್ನ ಒಂದು ಬಾರಿ ಉಳಿಸಿದಾಗ ಸಂಖ್ಯೆ ಎರಡನ್ನ ಸಂಖ್ಯೆ ಎರಡನ್ನ ಅಲ್ಲಿ ಆ ವರ್ಗಪಾದ ಪಟ್ಟಕದ ಮೇಲೆ ಎಷ್ಟು ಮುಖಗಳಿವೆ ಅನ್ನುವಂಥದ್ದು ನಮಗಿಲ್ಲಿ ಸಂಬಂಧ ಇಲ್ಲ. ಅವುಗಳ ಮೇಲೆ ಇರುವಂತಹ ನಂಬರ್ಗಳು ಎಷ್ಟಿವೆ? ಒನ್ ತ್ರೀ ಫೋರ್ ಸಿಕ್ಸ್. ಅದರಲ್ಲಿ ಟೂ ಅನ್ನುವಂತಹ ನಂಬರ್ ಇಲ್ಲ. ಹಾಗಾದ್ರೆ ದಾಳವನ್ನ ಒಂದು ಬಾರಿ ಉಳಿಸಿದಾಗ ಸಂಖ್ಯೆ ಎರಡನ್ನ ಪಡೆಯುವ ಸಂಭವನೀಯತೆ ಕಂಡುಹಿಡಿಯಿರಿ. ಹಾಗಾದ್ರೆ ಇದು ಯಾವ ಘಟನೆ? ಇದು ಅಸಂಭವ ಘಟನೆ. ಇದು ಅಸಂಭವ, ಆ ಘಟನೆಯನ್ನ ಸಂಭವಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅಸಂಭವ ಘಟನೆ. ಈ ಅಸಂಭವ ಘಟನೆಯ ಸಂಭವನೀಯತೆ ಎಷ್ಟಿದೆ? ಸೊನ್ನೆ ಅನ್ನುವಂತಹ ಉತ್ತರ.
ಇಲ್ಲಿ ಈ ಪ್ರಶ್ನೆಗೆ ನಾವು ವರ್ಗಪಾದ ಪಟ್ಟಕ ಇಷ್ಟು ಮುಖಗಳಿವೆ, ಅದರ ಮೇಲೆ ಬೇರೆ ಬೇರೆ ನಂಬರ್ ಇರಬಹುದು ಅನ್ನುವಂತಹದ್ದು ನಾವು ವಿಚಾರ ಮಾಡುವಂತ ಅವಶ್ಯಕತೆ ಇಲ್ಲ. ಅದರ ಮೇಲೆ ಬೇರೆ ಮುಖಗಳ ಮೇಲೆ ನಂಬರ್ ಇರ್ಲಿಕ್ಕಿಲ್ಲ. ಹಾಗಾಗಿ ಇಲ್ಲಿ ಕೊಟ್ಟಿರುವಂತಹ ನಂಬರ್ಗಳನ್ನ ಮಾತ್ರ ನಾವು ಕನ್ಸಿಡರ್ ಮಾಡತಕ್ಕಂಥ ಇಲ್ಲಿ ಒನ್ ತ್ರೀ ಫೋರ್ ಸಿಕ್ಸ್ ಅನ್ನುವಂತಹ ನಂಬರ್ ಇದೆ. ಅದರಲ್ಲಿ ದಾಳವನ್ನ ಒಂದು ಬಾರಿ ಉಳಿಸಿದಾಗ ಎರಡನ್ನ ಪಡೆಯುವ ಸಂಭವನೀಯತೆ ಅಂತ ಕೇಳಿದ್ರೆ ಎರಡು ಇಲ್ಲ. ಹಾಗಾಗಿ ಇದು ಅಸಂಭವ ಘಟನೆ. ಅಸಂಭವ ಘಟನೆಯ ಸಂಭವನೀಯತೆ ಎಷ್ಟು? ಸೊನ್ನೆ ಅನ್ನುವಂತಹ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಹದಿನೈದನೇ ಪ್ರಶ್ನೆ, ತ್ರಿಭುಜ ಎಬಿಸಿ ಮತ್ತು ಪಿ ಕ್ಯೂ ಆರ್ ಎಬಿಸಿಯ ವಿಸ್ತೀರ್ಣ ಎರಡು ಸಮರೂಪವಾಗಿ ಎರಡರ ವಿಸ್ತೀರ್ಣಗಳನ್ನ ಒಂದು ವಿಸ್ತೀರ್ಣ ಮತ್ತು ಬಾಹುಗಳನ್ನು ಕೊಟ್ಟಿದ್ದಾನೆ. ಇದನ್ನು ನಾನು ತ್ರಿಭುಜ ಎಬಿಸಿ ವಿಸ್ತೀರ್ಣ, ತ್ರಿಭುಜ ಎಬಿಸಿ ವಿಸ್ತೀರ್ಣ ಭಾಗಿಲೆ ತ್ರಿಭುಜ ಯಾವುದು? ಪಿ ಕ್ಯೂ ಆರ್ ಅನ್ನುವಂತ ವಿಸ್ತೀರ್ಣ. ಇವೆರಡೂ ತ್ರಿಭುಜಗಳ ವಿಸ್ತೀರ್ಣ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರುತ್ತದೆ ಅನ್ನುವಂತಹ ಪ್ರಮೇಯದ ಪ್ರಕಾರ ಇಲ್ಲಿ ನಮ್ಮ ಬಾಹುಗಳು ಎ ಬಿ ಮತ್ತು ಪಿ ಕ್ಯೂ ಅಂತ ಕೊಟ್ಟಿದ್ದಾರೆ. ಹಾಗಾಗಿ A B square divide by A B square divide by P Q square. ನಾವು ಅನುರೂಪ ಬಾಹುಗಳನ್ನ ಇಲ್ಲಿ ಬರೆಯಲಾಗಿದೆ ಎ ಬಿ ಪಿ ಕ್ಯೂ ಅನ್ನುವಂಥದ್ದು. ಈ ಎ ಬಿ ಸಿ ತ್ರಿಭುಜದ ವಿಸ್ತೀರ್ಣ ನಲವತ್ತೊಂಬತ್ತಿದೆ. ನಮಗೆ ತ್ರಿಭುಜ ಪಿ ಕ್ಯೂ ಆರ್ ನ ವಿಸ್ತೀರ್ಣವನ್ನು ಕಂಡುಹಿಡಿ ಅಂತ ಹೇಳಿದ್ರೆ ತ್ರಿಭುಜ ಪಿ ಕ್ಯೂ ಆರ್ ನ ವಿಸ್ತೀರ್ಣವನ್ನ ಹಾಗೆ ಬರೆಯೋಣ. ಯಾವ್ಯಾವ ಬೆಲೆಗಳನ್ನ ಗೊತ್ತಿವೆ ಅವುಗಳನ್ನ ತುಂಬೋಣ. ತ್ರಿಭುಜ ಪಿ ಕ್ಯೂ ಆರ್ ವಿಸ್ತೀರ್ಣ is equal to A B ಅಂದ್ರೆ ಏಳಿದೆ, ಏಳರ ವರ್ಗ ನಲವತ್ತೊಂಬತ್ತು. ಅದೇ ರೀತಿ ಪಿ ಕ್ಯೂ ಎಷ್ಟಿದೆ? ಒಂಬತ್ತಿದೆ, ಒಂಬತ್ತರ ವರ್ಗ ಎಂಬತ್ತೊಂದಲ್ಲಿ ವರ್ಗ ಇದೆ. ಎ ಬಿ ಸ್ಕ್ವೇರ್ ಇದೆ, ಎ ಬಿ ಅಂದ್ರೆ ಏಳು, ಎ ಬಿ ಸ್ಕ್ವೇರ್ ಅಂದ್ರೆ ಏಳರ ವರ್ಗ ನಲವತ್ತೊಂಬತ್ತು. ಫಾರ್ಟಿ ನೈನ್ ಫಾರ್ಟಿ ನೈನ್ ಹೋಯಿತು. ಹಾಗೆ ತ್ರಿಭುಜ ಪಿ ಕ್ಯೂ ಆರ್ ವಿಸ್ತೀರ್ಣ, ತ್ರಿಭುಜ ಪಿ ಕ್ಯೂ ಆರ್ ವಿಸ್ತೀರ್ಣ ಇದನ್ನು ಓರೆ ಗುಣಾಕಾರ ಮಾಡಿಬಿಡಿ. ತ್ರಿಭುಜ ಪಿ ಕ್ಯೂ ಆರ್ ವಿಸ್ತೀರ್ಣ ಅಂದ್ರೆ ತ್ರಿಭುಜ ಪಿ ಕ್ಯೂ ಆರ್ ವಿಸ್ತೀರ್ಣ is equal to ಎಂಬತ್ತೊಂದು ಅಂದ್ರೆ ಎಂಬತ್ತೊಂದು ಅಂದ್ರೆ ಇದರ ವಿಸ್ತೀರ್ಣ ಎಂಬತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಯಾವುದು? ಹದಿನೈದನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ. ಇನ್ನು ಹದಿನಾರನೇ ಪ್ರಶ್ನೆಯನ್ನು ನೋಡೋಣ. Sine ninety minus A equal to cos sixty degree. ಇದನ್ನೇ ಸೂತ್ರವನ್ನು ನಾವು ಬಳಸೋಣ. ಸೈನ್ ನೈಂಟಿ ಮೈನಸ್ ಥೀಟಾ ಅಂದ್ರೆ ಏನು? Cos theta. ಹಾಗಾದ್ರೆ ಇದು cos A is equal to cos sixty degree. ಹಾಗಾದ್ರೆ ಎ ಅಂದ್ರೆ ಎಷ್ಟು ಡಿಗ್ರಿ? ಎ ಅಂದ್ರೆ ಅದು ಅರವತ್ತು ಡಿಗ್ರಿ ಅನ್ನುವಂತಹ ಉತ್ತರ. ನೇರವಾಗಿ ಉತ್ತರವನ್ನು ಬರ್ತಾ ಇದೆ. ಸೈನ್ ನೈಂಟಿ ಮೈನಸ್ ಥೀಟಾ ಅಂದ್ರೆ cos theta, cos sine ninety minus A ಅಂದ್ರೆ ಕಾಸ್ ಎ. ಎ ಜಾಗದಲ್ಲಿ ಎಷ್ಟಿದೆ? ಸಿಕ್ಸ್ಟಿ ಡಿಗ್ರಿ ಅಂದ್ರೆ ಎ is equal to ಎಷ್ಟಾಯ್ತು? ಸಿಕ್ಸ್ಟಿ ಡಿಗ್ರಿ ಅನ್ನುವಂಥದ್ದು. ಈಗ ಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಎರಡು ಅಂಕದ ಎಂಟು ಪ್ರಶ್ನೆಗಳಿದ್ದು ಒಟ್ಟು ಹದಿನಾರು ಪ್ರಶ್ನೆಗಳು. ಇನ್ನ ಈ ಒಂದು ಎರಡು ಅಂಕ, ಮೂರು ಅಂಕ ಮತ್ತು ನಾಲ್ಕು ಐದು ಅಂಕದ ಪ್ರಶ್ನೆಗಳಿಗೆ ನಂತರದ ವಿಡಿಯೋದಲ್ಲಿ ಇವುಗಳ ಸಂಪೂರ್ಣವಾದಂತಹ ಪರಿಹಾರವನ್ನು ನಾನು ನೀಡ್ತಾ ಇದ್ದೇನೆ. ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೆವೆನ್ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಹದಿನೆಂಟನೇ ಪ್ರಶ್ನೆ, three x square minus six x plus two is equal to zero ಈ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಹತ್ತೊಂಬತ್ತು.
ಒಂಬತ್ತನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣದ ಜೋಡಿಗಳನ್ನ ವರ್ಜಿಸುವ ವಿಧಾನದಿಂದ ಬಿಡಿಸಿ. ನಾಲ್ಕು ಎಕ್ಸ್ ಪ್ಲಸ್ ವೈ ಈಕ್ವಲ್ ಟು ಹದಿನೈದು, ಎಕ್ಸ್ ಪ್ಲಸ್ ವೈ ಈಕ್ವಲ್ ಟು ಆರು. ಇಪ್ಪತ್ತನೇ ಪ್ರಶ್ನೆ, ನಾಲ್ಕು ಒಂಬತ್ತು ಹದಿನಾಲ್ಕು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ಆರರಿಂದ ಭಾಗಿಸಲ್ಪಡುವ ಮೊದಲ ನಲವತ್ತು ಧನಾತ್ಮಕ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಇಪ್ಪತ್ತೊಂದನೇ ಪ್ರಶ್ನೆ, ಒಂದು ಐದು ಮೈನಸ್ ನಾಲ್ಕು ಸೊನ್ನೆ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಎರಡು ಅನುಪಾತ ಮೂರರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇಪ್ಪತ್ತೆರಡನೇ ಪ್ರಶ್ನೆ, P of A equal to three by four ಆದರೆ P of A bar is not equal to one by two ಎಂದು ತೋರಿಸಿ. ಇಪ್ಪತ್ಮೂರನೇ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯ ಇರುವ ವೃತ್ತವನ್ನು ರಚಿಸಿ ಸ್ಪರ್ಶಕಗಳ ನಡುವಿನ ಕೋನ ಎಪ್ಪತ್ತು ಡಿಗ್ರಿ ಇರುವಂತೆ ಈ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕವನ್ನು ರಚಿಸಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಇಲ್ಲಿ ಅಥವಾ ಪ್ರಶ್ನೆ ಇರುತ್ತೆ. Cos forty five degree into sin forty five degree divide by secant thirty degree minus cot sixty degree ಇದರ ಬೆಲೆಯನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ ಇದೆ, cos A divide by one plus sin A plus one plus sin A divide by cos A equal to two secant A ಎಂದು ಸಾಧಿಸಿ. ನಾಲ್ಕನೇದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರು ಅಂಕದ ಪ್ರಶ್ನೆಗಳು, ಒಟ್ಟು ಒಂಬತ್ತು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಇಪ್ಪತ್ತೇಳು. ಇಪ್ಪತ್ತೈದನೇ ಪ್ರಶ್ನೆ, P of x equal to three x cube plus four x square minus eleven x plus thirty five ಅನ್ನು g of x x square minus two x plus three ಇದರಿಂದ ಭಾಗಿಸಿ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧಗಳು ಕ್ರಮವಾಗಿ ಮೈನಸ್ ಮೂರು ಮತ್ತು ಎರಡು ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಇದು ಈಸಿ ಆಗಿರುವಂತಹ ಪ್ರಶ್ನೆ ಕೂಡ ಇದೆ. ಇನ್ನು ಪ್ರಮೇಯ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ಇಪ್ಪತ್ತೇಳನೇ ಪ್ರಶ್ನೆ, ಎಸಿ ಈಕ್ವಲ್ ಟು ಎಂಟು centimetre, A B equal to ಐದು centimetre, B C equal to six point five centimetre ಇರುವಂತೆ ತ್ರಿಭುಜ ಎಬಿಸಿ ಅನ್ನು ರಚಿಸಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಬಾಹುಗಳು ತ್ರಿಭುಜ ಎಬಿಸಿ ಅನುರೂಪ ಬಾಹುಗಳು ಟೂ ಬೈ ತ್ರೀ ರಷ್ಟಿರುವಂತೆ ರಚಿಸಿ ಅನ್ನುವಂಥದ್ದು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, ಕೆಳಗೆ ನೀಡಿರುವ ದತ್ತಾಂಶಗಳಿಗೆ ನೇರ ವಿಧಾನದಿಂದ ಸರಾಸರಿಯನ್ನ ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ ಇದಕ್ಕೂ ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನ ಕಂಡುಹಿಡಿಯಿರಿ ಅಂತ. ಇನ್ನ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನ ಕೋಷ್ಟಕದಲ್ಲಿ ಒಂದು ಗ್ರಾಮದ ಎಪ್ಪತ್ತೈದು ಹೊಲಗಳಲ್ಲಿ ಪ್ರತಿ ಹೆಕ್ಟೇರ್ಗೆ ಉತ್ಪಾದಿಸುವ ಗೋಧಿ ಇಳುವರಿಯ ಮಾಹಿತಿಯನ್ನು ನೀಡಲಾಗಿದೆ. ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜಿವನ್ನು ರಚಿಸಿ. ಅಧಿಕ ಅಂದ್ರೆ ಮೇಲ್ಗಡೆಯಿಂದ ಕೆಳಗಡೆ ಬರುವಂತದ್ದು. ಇಲ್ಲಿ ದತ್ತಾಂಶವನ್ನು ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಇದು ಸಂಚಿತ ಆವೃತ್ತಿ. ಈಗಾಗಲೇ ಇದನ್ನ ಟೋಟಲ್ ಮಾಡಿ ಕೊಟ್ಟಿರ್ತಾರೆ, ಸಂಚಿತ ಆವೃತ್ತಿ ಇದೆ. ಮೂವತ್ತನೇ ಪ್ರಶ್ನೆ, ಶೃಂಗ ಬಿಂದುಗಳನ್ನು ಕೊಟ್ಟಿದ್ದಾರೆ. ಎ ಬಿ ಸಿ ಶೃಂಗ ಬಿಂದುಗಳಾಗಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅಥವಾ ಎ ಬಿ ಸಿ ಡಿ ಒಂದು ಚೌಕದ ಶೃಂಗಗಳಾಗಿವೆ. ಎ ಬಿ ಸಿ ಡಿ ಚೌಕದ ಶೃಂಗಗಳಾಗಿವೆ. ಚಿತ್ರದಲ್ಲಿ ತೋರಿಸಿರುವಂತೆ ಎ ಸಿ ಮತ್ತು ಬಿ ಡಿ ಕರ್ಣಗಳು ಓ ಬಿಂದುವಿನಲ್ಲಿ ಛೇದಿಸಿವೆ. ಹಾಗಾದರೆ ಕರ್ಣಗಳ ಉದ್ದವನ್ನು ಹಾಗೂ ಓ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ಇವೆರಡು ಎ ಸಿ ಅಥವಾ ಬಿ ಡಿ ಅನ್ನು ತೆಗೆದುಕೊಂಡು ಇವೆರಡರ ಮಧ್ಯ ಬಿಂದು ಇದು ಆಗಿರುತ್ತದೆ ಓ. ಹಾಗಾಗಿ ಮಧ್ಯ ಬಿಂದು ಸೂತ್ರದ ಪ್ರಕಾರ ಓ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಬೇಕು ಮತ್ತು ಎ ಸಿ ಇದು ದೂರ ಸೂತ್ರವನ್ನು ಹಚ್ಚಿ ಎ ಸಿ ಉದ್ದವನ್ನು ಕಂಡುಹಿಡಿಯಬಹುದು. ಮೂವತ್ತೊಂದನೇ ಪ್ರಶ್ನೆ, ಚಿತ್ರದಲ್ಲಿ ಹದಿನಾಲ್ಕು ಸೆಂಟಿಮೀಟರ್ ಬಾಹುವಿನ ಅಳತೆ ಇರುವ ಸಮಬಾಹು ತ್ರಿಭುಜ ಎಬಿಸಿಯ ವಿಸ್ತೀರ್ಣವು ನಲವತ್ತೊಂಬತ್ತು ರೂಟ್ ಮೂರು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಪಿ ಕ್ಯೂ ಮತ್ತು ಆರ್ ಗಳು ತ್ರಿಭುಜದ ಬಾಹುಗಳ ಮಧ್ಯ ಬಿಂದುಗಳು ಹಾಗೂ ಪಿ ಕ್ಯೂ, ಕ್ಯೂ ಆರ್ ಮತ್ತು ಆರ್ ಪಿ ಗಳು ಕ್ರಮವಾಗಿ ಬಿ ಸಿ ಎ ಕೇಂದ್ರಗಳಾಗಿರುವ ವೃತ್ತದ ಕಂಸಗಳಾಗಿವೆ. ಹಾಗಾದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಮತ್ತು ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಇದು ಎಬಿಸಿ ತ್ರಿಭುಜದ ವಿಸ್ತೀರ್ಣ ಮೈನಸ್ ಮೂರು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಳೆದಾಗ ಬಾ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಬರುತ್ತೆ. ನಂತರ ಇದು ಈ ಒಂದು ಸಮಬಾಹು ತ್ರಿಭುಜ ಇರುವುದರಿಂದ ಇಲ್ಲಿ ಕೋನ ಅರವತ್ತು ಡಿಗ್ರಿ ಆಗಿರುತ್ತೆ. ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಆದ ನಂತರ ಈ ಒಂದು ಇದರ ಸುತ್ತಳತೆಯನ್ನು ನಾವು ಕಂಡುಹಿಡಿಯಬೇಕಾಯ್ತಂದ್ರೆ ಇದು ಕಂಸದ ಉದ್ದ, ಈ ಕಂಸದ ಉದ್ದದ ಸೂತ್ರವನ್ನು ಉಪಯೋಗಿಸಿ ಮೂರು ಕಂಸಗಳ ಉದ್ದವನ್ನು ಕಂಡುಹಿಡಿದು ಟೋಟಲ್ ಮಾಡಿದಾಗ ಕಂಸದ ಉದ್ದ ಅಥವಾ ಸುತ್ತಳತೆಯನ್ನು ಬರುತ್ತೆ. ಮೂವತ್ತೆರಡನೇ ಪ್ರಶ್ನೆ, ಒಂದು ಮೋಟಾರ್ ದೋಣಿಯು ಜವವು ನಿಶ್ಚಲ ನೀರಿನಲ್ಲಿ ಹನ್ನೊಂದು ಕಿಲೋಮೀಟರ್ ಪರ್ ಗಂಟೆ ಆಗಿದೆ. ಆ ದೋಣಿಯು ಪ್ರವಾಹಕ್ಕೆ ಎದುರಾಗಿ ಹನ್ನೆರಡು ಕಿಲೋಮೀಟರ್ ದೂರ ಚಲಿಸಲು ಮತ್ತು ಪ್ರವಾಹದೊಡನೆ ಮೊದಲಿನ ಸ್ಥಾನಕ್ಕೆ ಹಿಂದಿರುಗಲು ತೆಗೆದುಕೊಳ್ಳುವ ಸಮಯ ಎರಡು ಗಂಟೆ ನಲವತ್ತೈದು ನಿಮಿಷಗಳು. ಹಾಗಾದರೆ ಪ್ರವಾಹದ ಜವವನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ, ಒಬ್ಬ ವ್ಯಕ್ತಿಯು ಮೂರು ವರ್ಷಗಳ ಹಿಂದಿನ ವಯಸ್ಸು ಮತ್ತು ಐದು ವರ್ಷಗಳ ನಂತರ ಅವರ ವಯಸ್ಸು ಇವುಗಳ ಉತ್ಕ್ರಮಗಳ ಮೊತ್ತ ಒನ್ ಬೈ ತ್ರೀ ಆದರೆ ಅವನ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ. ಮೂವತ್ತ್ ಮೂರನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಬಿಸಿ ಸಮಾಂತರವಾಗಿದೆ ಪಿ ಕ್ಯೂ, ಬಿಸಿ ಸಮಾಂತರವಾಗಿದೆ ಪಿ ಕ್ಯೂ ಆಗಿದೆ. ಎ ಯ ಉದ್ದ ಐದು, ಪಿ ಕ್ಯೂ ನ ಉದ್ದ ಎರಡು ಮತ್ತು ಎ ಪಿ ಯ ಉದ್ದ ಟೂ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಆದರೆ ಬಿಸಿ ಯ ಉದ್ದವನ್ನು ಕಂಡುಹಿಡಿಯಿರಿ ಹಾಗೂ ತ್ರಿಭುಜ ಎ ಪಿ ಕ್ಯೂ ನ ವಿಸ್ತೀರ್ಣ ಮತ್ತು ತ್ರಿಭುಜ ಎ ಬಿ ಸಿ ಯ ವಿಸ್ತೀರ್ಣ is equal to one by four ಎಂದು ಸಾಧಿಸಿ. ಮೊದಲೇ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಎ ಪಿ ಕ್ಯೂ ನ ವಿಸ್ತೀರ್ಣ ಅಂದ್ರೆ ವಿಸ್ತೀರ್ಣ ಅಂದ್ರೇನು? ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತ. ಉದಾಹರಣೆಗೆ ಇದು ಟೂ ಪಾಯಿಂಟ್ ಫೈವ್ ಇದೆ, ಇದರ ಇದಕ್ಕೆ ಅನುರೂಪವಾಗಿರ್ತಕ್ಕಂಥ ಫೈವ್ ಅಂದ್ರೆ ಇಂಟು ಇದೆ, ಇದು ಫೋರ್ ಬರುತ್ತೆ. ಹಾಗಾದ್ರೆ ಇದ್ರ ವರ್ಗ ನಾಲ್ಕು, ಇದ್ರ ವರ್ಗ ಹದಿನಾರು, ಫೋರ್ ಬೈ ಸಿಕ್ಸ್ಟೀನ್ ಅಂತಂದ್ರೆ ನಾಲ್ಕು ಅಂದ್ರೆ ನಾಲ್ಕು, ನಾಲ್ಕು ನಾಲ್ಕು ಹದಿನಾರು is equal to one by four ಅಂತ ಇದನ್ನ ತೋರಿಸಬಹುದು. ಇನ್ನು ಮೂವತ್ನಾಲ್ಕನೇ ಪ್ರಶ್ನೆ, ಐದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ಹದಿನಾರು. ಒಂದು ಸಮಾಂತರ ಶ್ರೇಣಿಯಲ್ಲಿ ಐವತ್ತೊಂದು ಪದಗಳಿವೆ. ಈ ಶ್ರೇಣಿಯ ಕೊನೆಯ ಪದದಿಂದ ಇಪ್ಪತ್ತನೇ ಪದ ಒಂದೂರ ಐವತ್ತೇಳು ಆಗಿದೆ. ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವು ಐದು ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ ಇದೆ, ಒಂದು ಸಮಾಂತರ ಶ್ರೇಣಿಯ ಎರಡನೇ ಮತ್ತು ನಾಲ್ಕನೇ ಪದಗಳ ಮೊತ್ತ ಇಪ್ಪತ್ತೆರಡು ಹಾಗೂ ಅದರ ಮೊದಲ ಹನ್ನೊಂದು ಪದಗಳ ಮೊತ್ತ ಎರಡ್ನೂರ ಐವತ್ಮೂರು ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಈ ಸಮಾಂತರ ಶ್ರೇಣಿಯ ಕೊನೆಯ ಪದವು ಅರವತ್ತೇಳು ಆದರೆ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆ ಕೂಡ ಕಂಡುಹಿಡಿಯಿರಿ. ಮೂವತ್ತೈದನೇ ನಕ್ಷೆ ಇದೆ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಯಿರಿ. Two x plus y equal to ಎಂಟು, ಎಕ್ಸ್ ಪ್ಲಸ್ ವೈ ಈಕ್ವಲ್ ಟು ಐದು. ಮೂವತ್ತಾರನೇ ಪ್ರಶ್ನೆ ಪ್ರಮೇಯ ಇದೆ. ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳು ಅನುಪಾತಗಳು ಸಮ, ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ ಎಂದು ಸಾಧಿಸಿ.
ಮೂವತ್ತೇಳನೇ ಪ್ರಶ್ನೆ, ಸಮುದ್ರ ತೀರದ ಮೇಲೆ ನೇರವಾಗಿ ನಿಂತ ಒಂದು ದೀಪಸ್ತಂಭ ಸ್ತಂಭದ ಅಂದ್ರೆ ಎ ಬಿ ಎತ್ತರವು ಹತ್ತು ರೂಟ್ ಮೂರು ಮೀಟರ್ ಆಗಿದೆ. ದೀಪಸ್ತಂಭದ ಬುಡದಿಂದ ಮೂವತ್ತು ಮೀಟರ್ ದೂರದಲ್ಲಿ ಒಂದು ಗೋಪುರ ಸಿ ಹಾಗೂ ಹತ್ತು ಮೀಟರ್ ದೂರದಲ್ಲಿ ಹಡಗೊಂದು ಎಫ್ ನಿಂತಿದೆ. ದೀಪಸ್ತಂಭದ ತುದಿಯಿಂದ ಗೋಪುರದ ತುದಿಯನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನವು ಮೂವತ್ತು ಡಿಗ್ರಿ ಆದರೆ ಗೋಪುರದ ಎತ್ತರವನ್ನು ಹಾಗೂ ದೀಪಸ್ತಂಭದ ತುದಿಯಿಂದ ಗೋಪುರದ ತುದಿಗಿರುವ ದೂರ ಎ ಅನ್ನು ಕಂಡುಹಿಡಿಯಿರಿ. ದೀಪಸ್ತಂಭದ ತುದಿಯಿಂದ ಹಡಗಿಗೆ ಉಂಟಾಗಿರುವ ಅವನತ ಕೋನವನ್ನು ಕೂಡ ಕಂಡುಹಿಡಿಯಿರಿ ಅನ್ನುವಂತ ಪ್ರಶ್ನೆ ಇದೆ. ನೆಕ್ಸ್ಟ್ ಕೊನೆಯ ಪ್ರಶ್ನೆ ಮೂವತ್ತೆಂಟನೇ ಪ್ರಶ್ನೆ, ಇದು ಐದು ಅಂಕದ ಪ್ರಶ್ನೆ ಇದೆ. ಒಂದು ಸಿಲಿಂಡರ್ ಪಾದದ ಮೇಲೆ ಒಂದು ಶಂಕುವನ್ನು ಜೋಡಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಮರದ ಘನಾಕೃತಿಯನ್ನು ತಯಾರಿಸಲಾಗಿದೆ. ಘನಾಕೃತಿಯ ಎತ್ತರ ನಲವತ್ತೈದು ಸೆಂಟಿಮೀಟರ್, ಶಂಕುವಿನ ನೇರ ಎತ್ತರ ಹದಿನೈದು ಸೆಂಟಿಮೀಟರ್ ಹಾಗೂ ಸಿಲಿಂಡರ್ ಪಾದದ ವ್ಯಾಸ ಹದಿನಾರು ಸೆಂಟಿಮೀಟರ್ ಆಗಿದೆ. ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲವನ್ನ ಕಂಡುಹಿಡಿಯಿರಿ. ಶಂಕುವಿನ ಎತ್ತರವನ್ನು ಕೊಟ್ಟಿದ್ದಾರೆ. ಈ ಒಂದು ಸಿಲಿಂಡರ್ ಒಟ್ಟು ಈ ಆಕೃತಿಯ ಎತ್ತರ ಕೊಟ್ಟಿದ್ದಾರೆ ನಲವತ್ತೈದರಲ್ಲಿ ಹದಿನೈದನ್ನು ಕಳೆದಾಗ ಸಿಲಿಂಡರ್ ಎಷ್ಟು ಬರುತ್ತೆ? ಮೂವತ್ತು. ಇಲ್ಲಿ ವ್ಯಾಸ ಕೊಟ್ಟಿದ್ದಾರೆ, ಇದನ್ನ ತ್ರಿಜ್ಯ ಮಾಡ್ಕೊಂಡಾಗ ಎಂಟು ಬರುತ್ತೆ. ಹಾಗಾಗಿ ಶಂಕುವಿನ ಪಾರ್ಶ್ವ ಮೇಲ್ಮೈ, ಸಿಲಿಂಡರ್ ಪಾರ್ಶ್ವ ಮೇಲ್ಮೈ ಮತ್ತು ಸಿಲಿಂಡರ್ ಪಾದದ ವಿಸ್ತೀರ್ಣ ಈ ಒಂದು ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗುತ್ತೆ. ಮತ್ತು ಈ ಶಂಕುವಿನ ಘನಫಲ ಮತ್ತು ಸಿಲಿಂಡರ್ ಘನಫಲಗಳ ಮೊತ್ತವು ಈ ಒಂದು ಆಕೃತಿಯ ಘನಫಲವನ್ನು ಕಂಡುಹಿಡಿಯುವಂತಾಗುತ್ತೆ. ಆದ್ಮೇಲೆ ಈ ರೀತಿಯಾಗಿ ನಾನು ಎಲ್ಲಾ ಪ್ರಶ್ನೆಗಳಿಗೆ ಅಂದ್ರೆ ಒಂದರಿಂದ ಹದಿನಾರು ಪ್ರಶ್ನೆಗಳಿಗೆ ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡಿದ್ದೇನೆ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಎಲ್ಲ ಉಳಿದ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ತಾವು ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.